ಊರಾಗಿಬ್ರು ಗಂಡ ಹೆಂಡತಿ. ಮೊದಲು ಏನ್ ಮಾಡ್ತಿತ್ತ ಹೆಣ್ಮಗಳು, ಹೊಸ್ದಾಗಿ ಲಗ್ನ ಬಂದ್ಗಳೇನೆ ನಮ್ಮ ದೇಶದ ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಇವು ಓಣ್ಯಾಗಿ ನಮ್ಮೂರಂತ ಸುದ್ದಿ ಹೇಳಕತ್ತೀನಿ, ಅವು ನಿಮ್ಮೂರಾಗಿನ ಹಿರಿಯರಲ್ಲ, ನಿಮ್ಮೂರಾನ ಹಿರಿಯರೆಲ್ಲ ಅಂಬಾಭವನ್ ಇದ್ದಂಗೆ ನೀವು, ನಮ್ಮೂರ್ ಸುದ್ದಿ ಅದು. ಇವು ಹಿರಿಯರಂತ ಏನ್ ಇರ್ತಾವಲ್ಲ, ಅವು ಕೂಡ ಸುಮಾರು ಯಾವ ಇರಂಗಿಲ್ಲ. ಅವು ಏನ್ ಮಾಡಿಬಿಡ್ತಾವ, ಹುಡುಗರು ದಾರಿ ಬಿಟ್ಟುಗಳೇ ಉಡಾಳ್ತನ ಮಾಡಕ್ ಕೂತ್ಗಳು, ಅಯ್ಯ ನಮ್ಮ ಮನ್ಯಾಗ ಒಂದು ಹುಡುಗ ಹಿಂಗೆ ಇತ್ತು, ಲಗ್ನ ಮಾಡಿಬಿಟ್ಟಿವಿ, ಸುದ್ದ ಆಗಿಬಿಟ್ಟ, ನೀ ಸದ್ ನೀನು ಮಾಡಿಬಿಡು. ಹುಡುಗ ದಾರಿ ಬಿಟ್ಟ ಅಂದ್ಗಳೇ ಲಗ್ನ ಮಾಡ್ತಾವ, ಮುಂದೆ ಬಂದಕ್ಕಿ ಇವ್ರ ಹೆಣ್ಣ ಕಳ್ಬೇಕಲ್ಲಕ್ಕಿ. ಲಗ್ನ ಮಾಡಿಬಿಟ್ರು. ಕಂಡಪಟ್ಟಿ ದಾರು ಕುಡಿತಿತ್ತು. ನಿಮ್ಮ ಮುಂದೆ ಹೇಳ್ತೀನಿ, ದಿನ ಹೆಂಡತಿಗೆ ಹೊಡ್ಯಾವನಿ ಹೊಡ್ಯಾವ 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 ಹೊಡ್ಯಾವ, ದಿನ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಎರಡು ವರ್ಷ ಹೊಡ್ಸ್ಕೊಂಡ್ಲಕ್ಕಿ ಹೆಣ್ಮಗಳು. ಮುಂದೆ ಎರಡು ವರ್ಷ ಆದ್ಮ್ಯಾಗ ಪ್ಲೇಟ್ ತಿರುಗಿಬಿಡ್ತು. ಇವಂದೆಲ್ಲ ಆಳಿ ಚಾಳಿ ಗೊತ್ತಾಗಿಬಿಡ್ತು. ಇವ ಕುಡ್ದು ಬರವ, ಅಕ್ಕಿ ಹೊಡ್ಯಾಕಿ ಮನ್ಯಾಗ. ಅವ್ರಿಬ್ಬರು ಜಗಳ ಅಂದ್ರೆ ನಮ್ಮ ಊರಾಗ ಸುಬ್ರು ಬಾತದಂಗ ಆಗಿಬಿಟ್ಟಿತ್ತು. ಯಾರು ತಲೆನೇ ಕೆಡಿಸ್ಕೊಂತಿದ್ದಿಲ್ಲ. ಮತ್ತಕ್ಕಿ ಹೆಣ್ಮಗಳು ಇನ್ನ ಅದಾಳ, ಜರ್ ಕರ್ತಿದ್ದು ವಿಡಿಯೋ ಗಿಡಿಯೋ ನೋಡಿದ್ರೆ ನಾನು ನಾಳೆ ಜೀವನ ತಕೊಂತಾಳ ನಾ ಊರಿಗೆ ಹೋದ್ರಕ್ಕಿ. ಇವತ್ತಿಗೂ ನಮ್ಮ ಊರಾಗ ಅಕ್ಕಿ ಬಂದ್ಲಂದ್ರ ನಮ್ಮ ಊರಾಗ ನ್ಯಾಯ ಮಾಡೋ ಗೌಡ ಮನೆಗೆ ಹೊಕ್ಕನ. ಒಂಥರ ನಮ್ಮ ಊರಿಗೆ ಹುಲಿ ಇದ್ದಂಗೆ ಅಕ್ಕಿ ಹೆಣ್ಮಗಳು. ದಿನ ಇದು ಕುಡಿದು ಬರೋದು, ಆಕಿ ಹೆಣ್ಮಗಳು ಹೊಡಿದೇ ಹೊಡಿದೇ ಹೊಡಿದೆ ಹೊಡಸ್ಕೊಂಡು ಹೊಡಸ್ಕೊಂಡು ಈಗ ಸಾಯ್ಲಿ ಆಗ ಸಾಯ್ಲಿ ನಂಗೆ ಆಗಿಬಿಟ್ಟಿತ್ತು. ಒಮ್ಮೆ ಕಾಡು ಕಾಲ ಬಸ್ ಸ್ಟ್ಯಾಂಡ್ನ್ಯಾಗ ಹೊಡ್ಯಾಕತ್ತಿದ್ಲು ಅವ್ನಿಗೆ. ಬಸ್ ಸ್ಟ್ಯಾಂಡ್ನ್ಯಾಗ ಹೊಡ್ಯಾಕತ್ತಿದ್ಲು. ನಾ ಪುರಾಣ ಮುಗಿಸ್ಕೊಂಡು ಸುಟ್ಗೇಸ್ ತೊಗೊಂಡು ಹಿಂಗೆ ಇಳಿದು ಹೊಂಟಿದ್ದೆ. ಹೋಗೋ ಮುಂದಾಗ ಹ್ಯಾಂಗ ಕಣ್ಣಿಗೆ ಬಿದ್ನೋ ಏನೋ ನಾನು ನೋಡಿಬಿಟ್ಲಕ್ಕಿ. ಏ ಸ್ವಾಮಿ ಅಂದ್ಲು. ನನ್ನ ಜೀವನದಾಗ ಇವತ್ತಿನ ತನಕ ನನಗೆ ಸ್ವಾಮಿ ಅಂದಕ್ಕೆ ಆಕಿ ಒಬ್ಬಾಕೆ. ಮುಂದೆ ಅಂತಾರ ಬಿಡ್ತಾರ ಗೊತ್ತಿಲ್ಲ. ಈ ಒಟ್ಟ ಮೂವತ್ತ್ಮೂರು ವರ್ಷ ವಯಸ್ಸಿನ್ಯಾಗ ಇವತ್ತಿನ ತನ ಏ ಸ್ವಾಮಿ ಅಂದಕ್ಕೆ ಆಕಿ ಒಬ್ಬಾಕೆ ನನಗೆ. ಏ ಸ್ವಾಮಿ ಅಂದ್ಲು. ನಾ ಅಂದ್ಯ ಸತ್ಯಪ್ಪು ಮುಗೀತ್ ನನ್ನ ಕತಿ ಅಂದೆನ. ಅಂತ ಕೈ ಕೈ ಹಾಕಿ ಸಿಕ್ನಿ ಅಪ್ಪು ಮುಗೀತ್ ನನ್ನ ಕತಿ. ಸುಟಿಗೆ ಸಿಟ್ಟು ಹೋಗಿ ಹಿಂಗೆ ಕೈ ಕಟ್ಟು. ನಮ್ಮೂರು ಗೌಡನೇ ಅನ್ಸ್ತಾನ್ರಿ, ನಾ ಯಾ ತಪ್ಪಲ. ನಮ್ಮ ಊರಾಗ ನ್ಯಾಯ ಮಾಡೋ ಗೌಡ ಇಟ್ಟು ಮಳ ಉದ್ದ ಮೀಸಿ ಬಿಟ್ಕೊಂಡು ಗೌಡನೇ ಅನ್ಸ್ತಾನ, ನಾ ಯಾವ ಹೋಗಿ ಕೈ ಕಟ್ಕೊಂಡು ಹಿಂಗೆ ನಿಂತೆ. ಆ ಗಂಡನ ಹಿಂಗೆ ಕಾ ಕಾಲಾಗಿ ಇಟ್ಕೊಂಡಿದ್ಲು. ಹೆಡ್ಡಕ್ಕೆ ತಗೊಂಡು ನನ್ನ ಸೀದಾ ನನ್ನ ಕಾಲಿ ಮ್ಯಾಗಿಟ್ಟು, ಸ್ವಾಮಿ ಇದ್ರ ಹಂಪ್ ಹರ್ಕೊಂಡು ನೀನು ಇದು ಹಂಪ್ ಹರ್ಕೊಂಡು ನಮ್ಮ ಊರು ಬಿಟ್ಟು ಹೋಗಿಬಿಡ್ರಿ ಅಂದ್ಲು ನನಗೆ. ನಾ ಅಂದ್ಯ, ಯವ್ವ ನಾ ಪುರಾಣಕ್ಕೆ ಹೋದಲ್ಲಿ ಮಂದಿ ಊಟ ಕೊಟ್ರೆ ನಾ ಉಣ್ಬೇಕು, ನನ್ನ ಪರಿಸ್ಥಿತಿ ಇಂಥದ್ದದ, ಇದನ್ನೊಂದು ಮೂಲ ಮಾಡ್ಕೊಂಡು ಎಲ್ಲಿಗೋಲೆ ಯವ್ವ ನಾನು ಒಂದೇನ. ಇಲ್ಲ, ಈ ಒಟ್ಟ ನನಗೆ ಗಂಡನೇ ಬೇಡಾಗಿಬಿಟ್ಟತಿ, ಇದನ್ನ ಒಟ್ಟ ನಾ ಇವನ್ ಕೇಳಂಗಿಲ್ಲ, ಇವನು ತಗೊಂಡು ಹೋಗಿಬಿಡತ್ತಂದ್ಲು. ಬರ್ತೀಯನ ಬಸವ ಅಂದೆ, ಹೂನೇ ಅಂದ ಅವನು. ಮರ್ದಿವ್ಸ ಪುರಾಣ ಇತ್ತು. ನಿಮ್ಮ ಮುಂದೆ ಹೇಳ್ತೀನಿ, ನಸಿನ್ಯಾಗ ಎದ್ದ ಜಳಕ ಮಾಡ್ದ, ವಿಭೂತಿ ಹಚ್ಕೊಂಡ, ಧೋತ್ರ ಉಟ್ಕೊಂಡ, ನನ್ನ ಸುಟಿಗೆ ಸಿಡ್ಯಾವ, ಬಸ್ನ್ಯಾಗ ಸೀಟ್ ಹಿಡ್ಯಾವ. ನಾ ಅಂದ್ಯ, ಇವ ಪಾಡದನ ಹೆಣ್ಮಳೆ ಬೆರಿಕೆ ಐತತ್ ನಾ ಮಾಡೀನಿ, ಅವನು ಬಡತ್ ನನಗೆ ಗೊತ್ತಿಲ್ಲ.
ಪುರಾಣಕ್ಕೆ ಹೋದ್ವಿ, ಹೋಗಿ ಪುರಾಣ ಎಲ್ಲ ಮುಗೀತು. ಮುಗಿದುಗಳೇನೆ ಸಂಜೆ ಮುಂದೆ ಊಟಕ್ಕೆ. ಈಗ ಹೆಂಗೆ ನೀವು ಬುತ್ತಿ ಕಳಿಸ್ತೀರಿ ಅಲ್ಲಿವ, ಹಿಂಗೆ ಬುತ್ತಿ ಕಳಿಸ್ತಿದ್ರ ಅಲ್ಲಿನೂ. ಇಟ್ಟೊತ್ನ್ಯಾಗ ನೆನೆಸ್ಬೇಕು ಆ ಹೆಣ್ಮಳ್ನು, ತಂಪತ್ನ್ಯಾಗೆ ನೆನೆಸ್ಬೇಕು ಆಕಿನ್ನ. ಎಟ್ಟು ಚಂದ ಬುತ್ತಿ ಕಳಿಸಿದ್ಲಮ್ಮವ್ವ. ನಾವು ಮೂರು ಮಂದಿ, ಅವೊಬ್ಬ ಬಸ್ಸು ಒಬ್ಬ, ನಾಲ್ಕು ಮಂದಿ ಕರೆಕ್ಟ್ ಆರು ಚಪಾತಿ ಕಳಿಸ್ಯಾಳ. ಅನ್ನ ಏಟದು ಇಟ್ಟೆ ಮೂರು ಮಂದಿ ತುತ್ತು ಮಾಡಿ ಉಂಡ್ರೆ ಕಲಾಸಿ ಅನ್ನದ ಬೊಗಣಿ. ಮುಂದಿನವ್ ನೆಕ್ಕಬೇಕು ಅದನ್ನ ಬೊಗಣಿ ಹಿಡಿದು ಅಟ್ಟೆ ಅನ್ನ ಕಳಿಸ್ಯಾಳ. ಅವ ಹಿಂದೆ ನಿಂತಾನ, ಬಸ್ಸು ಹೊಕ್ಕೇನು ಅಂದ್ಯ, ನಾವು ಅಲ್ಲಿ ಅಂದ ಫಸ್ಟಿಗೆ. ಇನ್ನೊಂದ್ಸಲ ಏನಂದ್ಲು, ಏಯ್ ಅಂದ್ಲಕ್ಕಿ, ಏಯ್ ಅದೇನು ಸ್ವಾಮಿ ಊರೂರು ಸನ್ಯಾಸಿ ಕರ್ದು ಕಟ್ಟವ್ರಿಲ್ಲ ತುರ್ಸಿ ಮೇವ ಕರ್ಲ ಊರೂರು ಅಡ್ಡಾಡ್ತೈತಿ, ನಿನಗೆ ಯಾಕ, ನಾನು ಮಕ್ಕಳು ಮನ್ಯಾಗಿದ್ದಿದ್ದು ನೆನಪೈತೆ ಅಂತ ತಗೊಳ್ಳೆ ಬಡಿಗೆ ಅಂದ್ರೆ ಹಗರ್ಕ ನಾನು ಹಿಂದಿದ್ದ ಹೋಗೇ ಬಿಟ್ಟಾಕಿನಿ ಅಂತ. ನಾ ಅಂದ್ಯ, ಅವತ್ತು ಕರ್ಕೊಂಡೋಗಂತ ಇಕ್ಕರಿಸ್ತೇಕಿ ನೀನ, ಇವತ್ತು ಹೊಳ್ಳಿ ಬಾ ಅಂತಂದ್ರು ನೀನ ಅಂದ್ರೆ ಅಕ್ಕಿ ಏನ್ ಅನ್ಬೇಕು. ಅವತ್ತು ಕೆಟ್ಟಿದ್ದವ ಕರ್ಕೊಂಡೋಗತ್ ಕೊಟ್ಟಿನಿ, ಇವತ್ತ ಚಲೋ ಅದ ನಾವ. ಈಗ ನಿನ್ನ ನೀವು ಅಜ್ಜರಿಗೆ ಕೊಟ್ಟು ದಿನ ನಮಸ್ಕಾರ ಮಾಡ್ತೀರಿಲ್ಲ, ಅವ ರೊಕ್ಕ ಹಾಕೋದು ನಿನ್ನೆ ನಿಮ್ಮದು ಮಜಾ ನೋಡ್ಬೇಕು. ಇಪ್ಪತ್ತರ ನೋಟ್ ಒಂದು ಹತ್ತು ನೋಟ್ ತೆಗೆದಿಟ್ಟಿವಿ ನಾವು. ಅವು ಏನು ಒಟ್ಟು ಸ್ವಾಮಿಗಳಿಗೆ ಕೊಡಕ್ಕಂತ ತೆಗೆದಿಟ್ರೆ ನಾವು ಎಲ್ಲಿ ನೋಟ, ಯಾವ ಶತಮಾನದ ನೋಟ ನೋಡ್ರಿ ನೀವು. ಅದು ಜಗತ್ನ್ಯಾಗಿನ ನೇಮನೇ ಅದ. ಸ್ವಾಮಿಗಳಿಗೆ ಕೊಡ್ರಿ ಅಂತಂದ್ಗಳೇನೆ ಚಲೋ ಒಟ್ಟ ಕೈಗೆ ಬರಲ್ಲೇ ನಮಗೆ. ಎಲ್ಲರೂ ಹುಡುಕ್ಯಾಡ್ ತೆಗೆದಿಟ್ಟು ಹರಿದಿದ್ದು ಮುರಿದಿದ್ದು. ಈ ಆಕಳ ಪಾಕಳ ಮಠಕ್ಕೆ ದಾನ ಮಾಡೋದು ಬತ್ತಂತ ಚಲೋ ಆಕಳ ಕೊಡ್ತಾರಂದ್ರೆ ನೀವು ಹಿಂಡು ಆಕಳ ಕೊಡ್ತಾರಂದ್ರೆ ಸಂತಿಗೆ ಹೋಗಿ ಈಗ ಸಾಯ್ತದನು ಆಗ ಸಾಯ್ತದನು ಅಂತ ಆಕಳ ತೊಗೊಂಬಂದು ಯಪ್ಪೋ ನೀವು ಮಠಕ್ಕೆ ತಗೋಬೇಕು ಯಪ್ಪೋ ತ ಅವ ಏನು ಮಾಡಕ್ ಸ್ವಾಮಿ. ನಿಮ್ಗೆ ಯಾಕೆ ಇದನ್ನ ಹೇಳಾಕತ್ತೀನಿ ಅಂತಂದ್ರ, ಮನುಷ್ಯ ಚಲೋ ಇದ್ದಾಗ ಎಲ್ಲಾನು ಚಲೋನೆ, ಸುಮಾರು ಇತ್ತು ಅಂದ್ರೆ ದಾನ ಮಾಡಕ್ ಚಲೋ ಮಾಡ್ತದ ಮನುಷ್ಯ. ಲಿಂಗಮ್ಮ ತಾಯಿಯ ಆಶ್ರಮದೊಳಗ ಆ ಮನುಷ್ಯ ಇರುವಾಗ ಹೆಂಡ್ರು ಮಕ್ಕಳು ಕರಿಯಾಕ ಬಂದ್ರ ಆತ ಹೇಳ್ತಾನ, ಆವತ್ತು ಹೊರಗೆ ಹಾಕಿರಿ ಇವತ್ತು ಯಾಕೆ ಬಂದಿರಿ? ಅವತ್ತು ಹೊರಗೆ ಹಾಕಿದವ್ರು ನೀನ, ಎಟ್ಟು ಕಷ್ಟ ಅನುಭವಿಸಿದವ, ಊಟ ಇಲ್ಲಾರ್ದಕ್ಕ ಅನ್ನ ಇಲ್ಲಾರ್ದಕ್ಕ ಹೊಟ್ಟಿಗೆ ಮಣ್ಣು ತಿಂದವ. ಮಣ್ಣು ತಿನ್ನೋದಲ್ಲ, ಈ ಜಗತ್ತಿನ ಇತಿಹಾಸದಾಗ ಗಿಡಗಂಟಿ ತಿಂದವ್ರದಾರ, ಹಸಿವಿಗೆ ಗಿಡಗಂಟಿ ತಿಂದವ್ರದಾರ, ತಪ್ಪಲಾ ತಿಂದವ್ರದಾರ. ಹಸಿವಿನಷ್ಟು ಸುಮಾರು ಯಾವುದೂ ಅಲ್ಲ. ನನ್ನ ಜೀವನದಾಗ ನೀವು ಬರಬ್ಯಾಡ್ರಿ ಅಂತ ತಿಳ್ಕೊಂಡು ಹೆಂಡ್ರ ಮಕ್ಕಳನ್ನು ದೂರ ಮಾಡಿಕೊಂಡ. ತಾಯಿಗಂತಾನ, ಯವ್ವ ನಿನಗೇನಾರ ಕೊಡ್ಲೇನು, ನಿನಗೇನಾರ ಬೇಕು ಅಂತಂದ್ರೆ ಶರಣರಿಗೆ ಏನು ಬೇಕು? ರೊಕ್ಕ ರೂಪಾಯಿ ಇವನು ತಗೊಂಡು ಶರಣರು ಏನು ಮಾಡ್ಯಾರು? ಮನುಷ್ಯರಿಗೆ ಬೇಕಿವು, ಮಹಾತ್ಮರಿಗೆ ತಿಳಿದವ್ರಿಗೆ ತಗೊಂಡು ಮಾಡವ್ರಿ ಏನವ್ರು? ಬಂಗಾರ ಅಂದ್ರೆ ಬೆಂಕಿ ಅಂದವ್ರು, ರೊಕ್ಕ ಅಂದ್ರೆ ಹೇಸಿಗಂದವ್ರು ಶರಣರು. ಇವನು ಜೀವನದಾಗೆ ಕೈಲೇ ಮುಟ್ಲಿಲ್ಲ ಅವರು. ಬಂಗಾರ ಒಂದು ದಿವಸ ಯಾವ ಜಗತ್ತಿನಾಗಿನ ಯಾವ ಶರಣರು ಬಂಗಾರ ಹಾಕೊಳ್ಳಿಲ್ಲ. ನಮ್ಮಂತ ತಿಳಿ ತಿಳಿಲಾರ್ದಂತ ತಿಳಿಗೇಡಿಗಳು ನಾವು ಬಂಗಾರ ಹಾಕೊಂಡು ಸೋಕಿ ಮಾಡ್ಕೊಂತ ಅಡ್ಡಾಡಕತ್ತೀವಿ.
ಒಂದು ದಿವಸ ಆಭರಣ ಹಾಕೊಳ್ಳಿಲ್ಲ, ಒಂದು ದಿವಸ ರೊಕ್ಕ ರೂಪಾಯಿ ತಗೊಳ್ಳಿಲ್ಲ. ಈ ನಾಡಿನೊಳಗಿನ ಶರಣರು, ಸಂತರು, ಮಹಂತರು ರೊಕ್ಕ ಮುಟ್ಲಿಲ್ಲ, ರೊಕ್ಕ ಮುಟ್ಲಿಲ್ಲ. ಬದುಕು ಹೇಳ್ತೇನೆ ನಿಮಗ, ಆ ತಾಯಿ ಕಲ್ಯಾಣದ ಬೀದಿಯೊಳಗಿದ್ದು ರೋಗಗ್ರಸ್ತರು ಯಾರು ಇರ್ತಾರ ಅಂಥವ್ರು ಸೇವಾ ಮಾಡ್ತಾಳ. ಎಷ್ಟು ವರ್ಷ ಮಾಡ್ತಾಳಂದ್ರ ಒಂದಲ್ಲ ಎರಡಲ್ಲ ಆರು ವರ್ಷಗಳ ಕಾಲ ಸತತವಾಗಿ ಸೇವಾ ಮಾಡ್ತಾಳ ಕಲ್ಯಾಣದೊಳಗೆ. ಆ ತಾಯಿಯ ಸೇವೆ ಯಾರ ಕಿವಿಗೆ ಮುಟ್ಟಿತು ಅಂತಂದ್ರ ಬಸವಣ್ಣನವರ ಆಪ್ತ ಸೆಕ್ರೆಟರಿ ಆಗಿರ್ತಕ್ಕಂಥ ಹಡಪದ ಅಪ್ಪಣ್ಣನವರ ಕಿವಿಗೆ ಮುಟ್ಟಿತು ಸುದ್ದಿ. ಯಪ್ಪ, ಕಲ್ಯಾಣದ ಬೀದಿಯೊಳಗ ಮಹಾತಾಯಿ ಬಂದಾಳ, ಸಣ್ಣ ವಯಸ್ಸಿನ ತಾಯಿ. ಎಷ್ಟು ವಯಸ್ಸಕ್ಕಿಂದು, ಎಷ್ಟು ವಯಸ್ಸ? ಹದಿನೈದು ವರ್ಷಕ್ಕೆ ಮನೆ ಬಿಟ್ಟಾಳ, ಏಳು ವರ್ಷ ಕಲ್ಯಾಣಕ್ಕೆ ಬಂದಾಳ. ಎಷ್ಟು ವಯಸ್ಸಕ್ಕಿಗೆ? ಇಪ್ಪತ್ತೆರಡು ವರ್ಷದ ತಾರುಣ್ಯದ ಹೆಣ್ಮಗಳು. ಎಂಥ ಸೇವಾ ಆಕಿಂದು! ನನ್ನವರು ಅನಿಸ್ಕೊಂಡವರಿಲ್ಲ, ರಕ್ತ ಸಂಬಂಧಿಗಳಿಲ್ಲ, ತಿಳಿಲಾರ್ದಂಥವ್ರು, ಗೊರ್ತ ಇಲ್ಲಾರ್ದಂಥವ್ರು, ಅಂಥವ್ರನ್ನ ಕರ್ಕೊಂಡು ಬಂದು ಸೇವಾ ಮಾಡಾಕತ್ತಾಳಂತ ತಿಳ್ಕೊಂಡು ಹಡಪದ ಅಪ್ಪಣ್ಣನವರಿಗೆ ಸುದ್ದಿ ಮುಟ್ಟಿತು. ಹಡಪದ ಅಪ್ಪಣ್ಣನವರು ದೂರದ ಮ್ಯಾಗ ಬಂದು ಲಿಂಗಮ್ಮ ತಾಯಿಯ ಸೇವೆಯನ್ನು ನೋಡಿ ಕಣ್ತುಂಬ ಆನಂದದಿಂದ ಹೋಗಿ ಬಸವಣ್ಣನವರು ಮುಂದೆ ಹೇಳ್ತಾರ, ನೋಡ್ರಿ ಬಸವಣ್ಣ ಎಂಥ ದೊಡ್ಡಾತ. ಇವತ್ತ ಅವತ್ತಿನ ಕಾಲದ ವ್ಯವಸ್ಥೆಯೊಳಗ ಹೆಂಗಿತ್ತು ಅಂತಂದ್ರ ಈ ತಳಜಾತಿಯವರನ್ನ ಇಂಥವ್ರನ್ನ ಯಾರನ್ನೂ ಅಗ್ರಹಾರದಾಗ ಬರ್ತಿದ್ದಿಲ್ಲ. ಅಂಥ ವ್ಯವಸ್ಥೆಯೊಳಗ ಹಡಪದ ಸಮಾಜದ ಅಪ್ಪಣ್ಣನವರನ್ನ ಪರ್ಸನಲ್ ಸೆಕ್ರೆಟರಿಯಾಗಿ ಇಟ್ಕೊಂತಾನ ಬಸವಣ್ಣ. ಬಸವಣ್ಣನ ಗುಣ ಎಂಥ ದೊಡ್ಡದು ನೋಡ್ರಿ ನೀವು. ಬಸವಣ್ಣ ಹೋಗಿ ಆ ಹಡಪದ ಅಪ್ಪಣ್ಣನವ್ರು ಹೋಗಿ ಬಸವಣ್ಣನವ್ರ ಮುಂದೆ ಹೇಳ್ತಾರ, ಯಪ್ಪ ಬಸವ, ಕಲ್ಯಾಣದೊಳಗ ಇಂಥ ಒಬ್ಬಾಕೆ ತಾಯಿ ಬಂದಾಳ, ಒಂದು ಸಲ ಮನಸ್ಸು ಮಾಡಿದ್ರ ಅನುಭವ ಮಂಟಪಕ್ಕೆ ತಂದು ಆ ತಾಯಿಯನ್ನ ಸೇವೆ ಗುರುತು ಮಾಡೋನು, ಒಂದು ಸಲ ಅನುಭವ ಮಂಟಪಕ್ಕೆ ಕರ್ಕೊಂಡು ಬರೋನು ಅಂತಂದಾಗ ಬಸವಣ್ಣನವರು ಅಂತಾರ, ಇಲ್ಲ ಅಪ್ಪಣ್ಣನವರ, ನನ್ನ ಕಿವಿಗೂ ಸುದ್ದಿ ಬಂದೈತಿ, ಆದ್ರೆ ಅಲ್ಲಮ ಪ್ರಭುದೇವರ ಅಪ್ಪಣೆಯನ್ನು ತಗೊಂಡು ಹೋಗೋಣ ಒಂದು ಸಲ ಅಂಥ ಮಹಾತಾಯಿಯನ್ನ ನೋಡಾಕ ಹೋಗೋಣ ಅಂತಂದಾಗ ಅಲ್ಲಮ ಪ್ರಭುದೇವರು ಮಾರನೇ ದಿವಸ ಬೆಳಗಿನ ಜಾಮನದೊಳಗ ಅನುಭವ ಮಂಟಪ, ಇವತ್ತೇನು ದೇಶದ ಕೆಂಪುಕೋಟೆ ಐತಿ, ಅದರ ಕಲ್ಪನೆ ಯಾವುದು ಅಂತಂದ್ರೆ ಆವತ್ತಿನ ಕಾಲದ ಅನುಭವ ಮಂಟಪ. ಅನುಭವ ಮಂಟಪಕ್ಕೊಬ್ರು ಅಧ್ಯಕ್ಷರು ಅಲ್ಲಮ ಪ್ರಭುದೇವರು, ಎಂಥ ವೈರಾಗ್ಯದ ಮನುಷ್ಯ. ಅದರೊಳಗ ಅನುಭವ ಮಂಟಪದ ಉಪಾಧ್ಯಕ್ಷರು ಯಾರು ಅಂತಂದ್ರ ಉಳುವಿಯ ಚನ್ನಬಸವಣ್ಣನವರು. ನೋಡ್ರಿ, ಕಲ್ಯಾಣದೊಳಗೆ ಎಂತಿಂಥ ಶರಣರು ಬರ್ತಾರಂದ್ರ ಡೋಹಾರ ಕಕ್ಕಯ್ಯ, ನೂಲಿಯ ಚಂದಯ್ಯ. ನೋಡ್ಬೇಕಿ, ವೇಷಾವಟಿಕೆ ಮಾಡುವಂಥ ಸೂಳೆ ಸಂಕವನ್ನು ಸಹಿತಬೇಕು ದೊಡ್ಡ ಶರಣೆ ಅಕ್ಕಳಂದ್ರ ಬಸವಣ್ಣನ ಪ್ರಭಾವ ಎಂಥದ್ದು. ಒಬ್ಬರು ಇಬ್ಬರು ದೇವರ ದಾಸಿಮಯ್ಯನವರು ಅಂತವರು, ಅಕ್ಕ ಮಹಾದೇವಿ ಅಂತವರು, ಗೊಗ್ಗಲಾ ತಾಯಿ ಅಂತವರು, ಒಬ್ಬರು ಇಬ್ಬರು ಎಷ್ಟು ಜನ ಶರಣರು ಹುಡುಕೊಂತ ಕಲ್ಯಾಣಕ್ಕೆ ಬರ್ತಾರಂತಂದ್ರ ಅನುಭವ ಮಂಟಪದೊಳಗ ಪ್ರಭುದೇವರ ಮುಂದೆ ಹೋಗಿ ಬಸವ ಅಂದರೆ ಪಾಪ ದಸಗೆಟ್ಟು ಹೋಗುವುದು. ಬಾಗಿದ ತಲೆ ಮುಗಿದ ಕೈ, ಬಾಯಿಯೊಳಗ ಬಸವ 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 ಬಸವ. ಒಬ್ಬರು ಇಬ್ಬರು ಎಷ್ಟು ಜನ ಶರಣರು. ಬಸವಣ್ಣನ ಪ್ರಭಾವ, ಬಸವಣ್ಣನ ವ್ಯಕ್ತಿತ್ವ ಎಂಥದ್ದು ಅಂತ ಕೇಳಿದ್ರ, ಹದಿನೈದು ವರ್ಷದ ಲಿಂಗಮ್ಮ ಮನೆ ಬಿಟ್ಟು ಹೋಗ್ತಾಳಂತಂದ್ರೆ ಎಂಥ ಬಸವಣ್ಣನ ಪ್ರಭಾವ ಇರ್ಬೇಕ್ರಿ, ಎಂಥ ಬಸವಣ್ಣನ ಪ್ರಭಾವ ಇರ್ಬೇಕು. ಯಾವಾಗ ಬಂದು ಬಸವರಸರು ಬರಾಕತ್ತಾರ, ಬಸವಣ್ಣನವರು ಬರಾಕತ್ತಾರಂದ್ರ ಆ ತಾಯಿ ಬಂದು ಕೊಂಪೆ ಮುಂದೆ ಕೈ ಮುಕ್ಕೊಂಡು ನಿಂತಾಳ. ನನ್ನಪ್ಪ ಬರಾಕತ್ತಾನ, ಹಡದ ಅಣ್ಣ ಬರಾಕತ್ತಾನ, ಬಸವಣ್ಣ ಬರಾಕತ್ತಾನ ಅಂತ ತಿಳ್ಕೊಂಡು ಅತ್ಯಂತ ಆನಂದದಿಂದ ಆನಂದದಿಂದ ಕೈ ಮುಗಿದು ನಿಂತಾಳ. ಬಂದ ಬಿಡ್ತು ಉತ್ಸವ, ಬಾಜ ಭಜಂತ್ರಿ ಇಡೀ ಕಲ್ಯಾಣದ ಬೀದಿಯೊಳಗ ರಾಜಮರ್ಯಾದೆಯಿಂದ ಕರ್ಕೊಂಡು ಹೋಗಬೇಕಂತ ಹೇಳಿ ಬಂದ ಬಿಡ್ತು. ಬರುವುದ್ರೊಳಗ ಯಾವ ಲಿಂಗಮ್ಮ ತಾಯಿಗೆ ಅತ್ಯಂತ ಆನಂದದಿಂದ ಆನಂದದಿಂದ ಕಣ್ಣಂಚಿನೊಳಗೆ ನೀರು ತಗೊಂಡು ಬಂದು ಬಸವರಸರ ಲಿಂಗಮ್ಮರ ಸಂಭಾಷಣೆ ಕೇಳಬೇಕು. ಎಂಥ ಸಂಭಾಷಣೆ! ಅವ್ವ ಶರಣು ಶರಣಾರ್ಥಿಗಳು ಅಂತ ಬಸವಣ್ಣನವರಂದ್ರ, ಅಣ್ಣ ಶರಣು ಶರಣಾರ್ಥಿಗಳು ಅಂತ ಆ ತಾಯಿ ತನ್ನ ದೇಹವನ್ನು ಬಾಗಿಸಿ ಬಸವಣ್ಣನವರಿಗೆ ನಮಸ್ಕಾರ ಮಾಡ್ತಾಳ. ಯವ್ವ ಎಂಥ ಸಾಧನೆ ತಾಯಿ ನಿಂದು! ಕಲ್ಯಾಣದೊಳಗ ಇಷ್ಟು ಜನ ಶರಣರಿದ್ದರು, ಯಾರೂ ಮಾಡಲಾರದಂಥ ಸಾಧನೆ ಮಾಡಿದೆಲ್ಲ ತಾಯಿ. ನಿನ್ನನ್ನು ನೋಡಿದಂಥ ಕಾಯ ಶುದ್ಧ ಮನಃಶುದ್ಧ ಅಂತ ಬಸವಣ್ಣನವರಂತಾರೆ. ಯಾರಿಗೆ? ಯವ್ವ ಬಾಯರ ಐತಿಲ್ಲ ತಾಯಿ, ಮಾತಾಡ್ರಿ ಒಂಜರ. ಮನ್ಯಾಗೂ ಹಿಂಗೆ ಇರ್ತೀರ ಏನು? ಮಾತಾಡ್ರಿ ಅವ್ವ. ಶರಣರ ಹೆಸರು ಹೇಳ್ರಿ. ಶರಣರ ಹೆಸರು ಬಾಯಾಗ ಬಂದ್ರೆ ಎಷ್ಟೋ ಜನ್ಮದ ಪುಣ್ಯ ಬರ್ತದ. ಬಸವಣ್ಣನವರಂತಾರ, ಎಷ್ಟು ಇಪ್ಪತ್ತೆರಡು ವರ್ಷದ ತಾರುಣ್ಯದ ಶರಣೆಗೆ ಕೈ ಮುಗಿದಂತಾರ, ಯವ್ವ ನನ್ನ ಕಾಯ ಶುದ್ಧ ನನ್ನ ಮನಃಶುದ್ಧವಾಯ್ತವ ನಿನ್ನ ದರ್ಶನದಿಂದ ಅಂತಾರ. ಎಂಥದ್ದು ಅಣ್ಣ, ಈ ಮನ ನಿನ್ನ ಬರುವಿಕೆಗಾಗಿ ನಿನ್ನ ದರ್ಶನಕ್ಕಾಗಿ ಇಲ್ಲಿಯ ತನಕ ಕರ್ಕೊಂಡ್ಬಂದೈತೆ ಅಣ್ಣ. ಬಸವಣ್ಣನನ್ನ ನೋಡಿದಂಥ ಈ ದೇಹ ಪಾವನ, ಈ ನೆಲ ಪಾವನ, ಈ ನಾಡು ಪಾವನ ಅಣ್ಣ ಅಂತ ತಿಳ್ಕೊಂಡು ಒಬ್ಬರಿಗೊಬ್ಬರು ಸಂಭಾಷಣೆ ನಡೀತದೆ. ನಡೆದಿರುವಂಥ ಪ್ರಸಂಗದೊಳಗ ಅವ್ವ ಕಲ್ಯಾಣದೊಳಗ ಅನುಭವ ಮಂಟಪದ ಅಧ್ಯಕ್ಷರು ಪರಮಪೂಜ್ಯರಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು ಇಡೀ ಕಲ್ಯಾಣದ ಶರಣ ಬಳಗ ನಿನ್ನ ಬರುವಿಕೆಗಾಗಿ ಕಾಯಾಕತ್ತದವ, ಬಾರವ ತಾಯಿ, ಅತ್ಯಂತ ಆನಂದದಿಂದ ನಿನ್ನ ಕರ್ಕೊಂಡು ಹೋಗ್ತೀನಿ ಬಾರವ ಅಂತ ತಿಳ್ಕೊಂಡು ಅಂದಾಗ, ಅಣ್ಣ ಬರ್ತೀನಿ, ಇದಕ್ಕಿಂತ ಖುಷಿ ವಿಚಾರ ನನಗೆ ಯಾವುದೂ ಇಲ್ಲ, ಬರ್ತೀನಿ ಅಂತಂದಾಗ ಅವ್ವ ಅಲ್ಲಮ ಪ್ರಭುದೇವರು ಹೇಳ್ಯಾರ, ನಿನ್ನನ್ನ ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ರಾಜಮರ್ಯಾದೆಯಿಂದ ಕಲ್ಯಾಣದೊಳಗೆ ಕರ್ಕೊಂಡು ಬಾ ಅಂತ ಹೇಳ್ಯಾರ.
ಅವಾಗ ಆ ತಾಯಿ ಅಂತಾಳ, ಅಣ್ಣ ನಿನ್ನ ವಚನದೊಳಗ ನೀನೇ ಬರ್ದಿದಿ ಅಣ್ಣ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವಂತ ನಿನ್ನ ಕಿಂಕರತ್ವ ಯಾವ ಮನುಷ್ಯನಲ್ಲಿ ಕಿಂಕರತ್ವವಿರ್ತದ ಅಂಥವನಿಗೆ ಶಂಕರ ಭೇಟಿ ಆಗುತ್ತಾನ. ಯಾವ ಮನುಷ್ಯನ ಬಲ್ಲಿ ಕಿಂಕರತ್ವ ಇರ್ತದೋ ಅಂಥವನಿಗೆ ಶಂಕರ ಭೇಟಿ ಆಗತ್ತಾನ. ಅಣ್ಣ ಎನಗಿಂತ ಸಣ್ಣ ಕಿರಿಯರಿಲ್ಲ ಅಂತ ಬರ್ದಿದೆ ಅಣ್ಣ, ನಿನ್ನಂಥವ್ರ ಮುಂದೆ ಪಲ್ಲಕ್ಕಿಯೊಳಗೆ ಕೂಡುವುದು ಬೇಡ, ಶರಣರ ಮಧ್ಯದೊಳಗೆ ನಾನೂ ಕೂಡ ಹಾಗೇ ಬರ್ತೇನೆ ಅಂತ ಹೇಳಿ ಕಾಲ್ನಡಿಗೆಯೊಳಗೆ ಅಲ್ಲಮ ಪ್ರಭುದೇವರ ಅನುಭವ ಮಂಟಪಕ್ಕೆ ಪ್ರವೇಶವನ್ನು ಮಾಡ್ತಾಳ ಲಿಂಗಮ್ಮ. ಎಂಥದ್ದು ಅನುಭವ ಮಂಟಪ ಅವತ್ತ, ರಾಜಗಂಭೀರ್ಯ. ಒಬ್ಬರೋ ಇಬ್ಬರೋ ಎಂತಿಂಥ ಶರಣರು, ಎಲ್ಲ ಶರಣ ಬಳಗ ಲಿಂಗಮ್ಮ ತಾಯಿಯನ್ನ ಅನುಭವ ಮಂಟಪದ ಆ ಪ್ರವೇಶದ ಸ್ಥಿತಿ ಹೆಂಗಿತ್ತು ಅಂತಂದ್ರ ಎಲ್ಲರೂ ಎದ್ದು ನಿಂತು ಬಾಗಿದ ತಲೆ ಮುಗಿದ ಕೈ ಹಿಂಗ ತಲೆ ಬಾಕೊಂತ ನಿಂತರು. ಸ್ವತಃ ಅಲ್ಲಮ ಪ್ರಭುದೇವರೇ ತಮ್ಮ ಪೀಠವನ್ನು ಎದ್ದು ನಿಂತು ಆ ತಾಯಿಗೆ ಗೌರವದಿಂದ ಸತ್ಕಾರದಿಂದ ಒಳಗಡೆ ಕರ್ಕೊಂತಾರ, ಅನುಭವ ಮಂಟಪದ ಕರ್ಕೊಂತಾರ. ಮಗಳ ಅಂದ್ರು ಅಲ್ಲಮ ಪ್ರಭುದೇವರು ಲಿಂಗಮ್ಮ ತಾಯಿಗೆ, ಯವ್ವಾ ಸಣ್ಣ ಜೀವ ಎಷ್ಟು ದಣದೇವ ಅಂದ್ರು. ಎಷ್ಟು ದಣದೇವ ನೀನು ಅಪ್ಪ, ಈ ಲೋಕಕ್ಕೆಲ್ಲ ಹಿರಿಯನಾಗಿರ್ತಕ್ಕಂಥ ನಿನ್ನ ದರ್ಶನದ ಮುಂದೆ ಯಾವ ದಣಿವೂ ನನ್ನ ಈ ದೇಹಕ್ಕೆ ಏನೂ ಮಾಡಲಾರದು. ಎಂಥದ್ದು ಎಂಥದ್ದು ಅನುಭವ ಮಂಟಪ. ಎಷ್ಟು ಶರಣರ ದರ್ಶನ, ಬಸವಣ್ಣನ ದರ್ಶನ, ಚನ್ನಬಸವಣ್ಣನ ದರ್ಶನ, ಶೂನ್ಯ ಪೀಠಕ್ಕ ಅಧ್ಯಕ್ಷರು ಅಂದ್ರೆ ಅಲ್ಲಮ ಪ್ರಭುದೇವರು. ನಿನ್ನಂಥ ಅಪ್ಪನ ದರ್ಶನ ನನ್ನ ಜನ್ಮ ಪಾವನಾಯಿತು ಅಂತಂದಾಗ ಡೋಹಾರ ಕಕ್ಕಯ್ಯನವರು ಇಡೀ ಕಲ್ಯಾಣದ ಶರಣರ ಬಳಗಕ್ಕ ಲಿಂಗಮ್ಮ ತಾಯಿಯ ಮಹಿಮೆಯನ್ನು ಹೇಳ್ತಾರ. ಏನು ಮಾಡಿದ್ಲು ಆ ತಾಯಿ, ಎಂಥ ತ್ಯಾಗ ಮಾಡಿದ್ಲು, ಎಂಥ ತ್ಯಾಗ ಮಾಡಿದ್ಲು. ನಮ್ಮ ಹಣೆ ಬರಕ್ಕ ಮನಿಗೆ ಬಿಟ್ಟು ಮಠಕ್ಕೆ ಬರುವುದಾಗವಲ್ದು. ನಮ್ಮ ಪರಿಸ್ಥಿತಿಗಳು ಎಲ್ಲಿಗೆ ಬಂದಾವಂದ್ರೆ ತ್ಯಾಗ ಮಾಡೋದು ಬಿಡ್ರಿ ನೀವು. ನಾವು ಇವತ್ತಿನ ಕಾಲದಾಗ ಯಾರ ಮನಿ ಬಿಟ್ಟು ಹೋಗಂಗದೀವ್ಯಾ? ಮನಿ ಬಿಟ್ಟು ಹೋಗಂಗದೀವ್ಯಾ? ಇದೇ ಪುರಾಣಕ್ಕೆ ಬರ್ಬೇಕಾದ್ರೆ ಒಳಗೆ ನೂರ ಎಂಟು ಚಿಂತಿ, ಬಾಕ್ಲ ಹಾಕಿ ಬನ್ನಿ ಇಲ್ಲ, ಟಿಜುರಿ ಚಾವಿ ಹಾಕಿ ಬನ್ನಿ ಇಲ್ಲ, ಜಾಗ ಸಿಗ್ತದ ಇಲ್ಲ, ಎಲ್ಲಿ ಕುಂತ್ರೆ ಏನು ಕಿರಿಕಿರಿ, ಇಟ್ಟ ಚಿಂತೆ ನಮ್ಗೆ. ನೋಡ್ರಿ ನಮ್ಮ ಬದುಕು ಹೆಂಗ, ಶರಣರ ಬದುಕು ಹೆಂಗ. ಅನುಭವ ಮಂಟಪದೊಳಗ ಆ ತಾಯಿಯ ಬಗ್ಗೆ ಏನು ಮಾಡಿದ್ಲ ಕಲ್ಯಾಣದಾಗ ಅನ್ನೋದನ್ನ ಡೋಹಾರ ಕಕ್ಕಯ್ಯನವರು ಶರಣ ಬಳಗಕ್ಕೆ ಹೇಳ್ತಾರ. ಎಲ್ಲ ಶರಣ ಬಳಗ ಅತ್ಯಂತ ಅತ್ಯಂತ ಆನಂದದಿಂದ ಕೇಳಿ ಅಂತಾರ, ಎಂಥ ಎಂಥ ತ್ಯಾಗವ ತಾಯಿ ನಿಂದು, ಎಂಥ ದಾನ ನಿಂದು. ಮನುಷ್ಯ ಜೀವನದೊಳಗ ದಾನ ಅಂದ್ರ ರೊಕ್ಕ ರೂಪಾಯಿ ಕೊಟ್ಟಿದ್ದೇ ದಾನ ಅಲ್ಲ, ರೊಕ್ಕ ರೂಪಾಯಿ ಕೊಟ್ಟಿದ್ದೇ ದಾನ ಅಲ್ಲ. ದಾನದೊಳಗ ಹತ್ತು ವಿಧವಾಗಿರ್ತಕ್ಕಂಥ ದಾನದವ, ಹತ್ತು ವಿಧವಾಗಿರ್ತಕ್ಕಂಥ ದಾನದವ. ಈ ಜಗತ್ತಿನೊಳಗ ಬಿದ್ದವರನ್ನ ಎತ್ತಿದ್ರೆ ದೊಡ್ಡವರಾಗ್ತಾರ. ಬಿದ್ದವರನ್ನ ಎತ್ತಬೇಕು. ಯಾರ ಕಣ್ಣೀರನ್ನ ಹಾಕ್ತಿರ್ತಾರ ಅಂಥವ್ರ ಕಣ್ಣೀರು ಒರೆಸ್ಬೇಕು ಮನುಷ್ಯ. ಬರೇ ನಮ್ಮ ಮನೆ ನಮ್ಮ ಸಂಸಾರಕ್ಕೆ ಬದುಕಿದ್ರ ನಾವು ಮಣ್ಣಾಗ ಮಣ್ಣಾಗಿ ಹೋಗ್ತೀವಿ ವಿನ ಈ ಜಗತ್ತಿನಾಗ ಏನು ಮಾಡೋಕ್ಕಾಗಂಗಿಲ್ಲ.
ನಮಗ ನಮ್ಮ ಮುತ್ಯಾದೇರಿ ಎಸ್ ಮಂದಿ ಅದಾರಂದ್ರೆ ಭಾಳ ಅಂದ್ರೆ ಮೂರು ತಲಿ ಹೆಸರು ಹೇಳ್ಯಾವ ನಾವು. ಅದಕ್ಕಿಂತ ಮ್ಯಾಗಿನವ್ರ ಹೆಸರೇ ಗೊತ್ತಿಲ್ಲ ನಮಗ. ಅದಕ್ಕಿಂತ ಮ್ಯಾಗಿನವ್ರ ಹೆಸರು ಗೊತ್ತದ? ಗೊತ್ತಿಲ್ಲ. ನಮ್ಮಂಥವ್ರು ಶಂಬರ್ ಮಂದಿ ಭೂಮಿ ಮ್ಯಾಗ ಆಳಿ ಹೋಗ್ಯಾರ. ಯಾರು ಏನಾರ ಒಯ್ದಾರನು? ಏನೂ ಒಯ್ದಿಲ್ಲ. ನಾವೇನಾರ ಒಯ್ತೀವನೋ? ಏನೂ ಒಯ್ಯಂಗಿಲ್ಲ. ಹೆಂಗ ಬಂದೀವಿ ಭೂಮಿಗೆ ಹಂಗ ಒಂದು ದಿವಸ ಬಿಟ್ಟು ಹೋಗ್ಬೇಕೇ ವಿನಃ ಈ ಭೂಮಿ ಮ್ಯಾಗಿನ ಒಂದು ಹುಲ್ಲು ಕಡ್ಡಿ ಒಯ್ಯಾಕೂ ನಮಗೆ ಪರ್ಮಿಷನ್ ಇಲ್ಲ. ಎಂಥದ್ದು ನೋಡ್ರಿ ಬದುಕ, ಎಂಥದ್ದು. ನಿಮಗೆ ಹೇಳ್ತೀನಿ, ಎಂತಿಂಥವ್ರು ಈ ನಾಡಿನೊಳಗೆ ಆಗಿ ಹೋಗ್ಯಾರಂತಂದ್ರ, ಎಂಥ ದಾನವಂತರಾಗಿ ಹೋಗ್ಯಾರಂದ್ರ ಹೆಂಗ ದಾನ ಮಾಡ್ಯಾರ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಬೆಳಗಾವಿ ಜಿಲ್ಲೆದೊಳಗ ಸಿರಸಂಗಿ ಅಂತ ಬರ್ತದ. ಸಿರಸಂಗಿ ನಲವತ್ತು ಹಳ್ಳಿ ಜಾಗೀರ್ದಾರು ದೇಸಾಯರು, ನಲವತ್ತು ಹಳ್ಳಿ ಜಾಗೀರ್ದಾರರು ಸಿರಸಂಗಿ ಲಿಂಗರಾಜ ದೇಸಾಯರ್ ಅಂತ ಹೇಳಿ ನಲವತ್ತು ಹಳ್ಳಿ ಅವ್ರು ಹೇಳ್ದಂಗೆ ಕೇಳಬೇಕು. ಅಂಥ ದೊಡ್ಡ ಮಹಾತ್ಮರವರು. ದಾನ ಅಂದ್ರ ಆ ಪುಣ್ಯಾತ್ಮನ ಹೆಸರು ಹೇಳಿ ದಾನ ಮಾಡಬೇಕು. ದಾನ ಅಂದ್ರ ಅಂಥ ಪುಣ್ಯಾತ್ಮನ ಹೆಸರು ಹೇಳಿ ದಾನ ಮಾಡಬೇಕು. ಎಂಥ ದಾನ ಅವ್ರದ್ದು? ಬ್ಯಾಸಗಿ ಟೈಮ್ನ್ಯಾಗ ಊರು ಮುಂದ ಸಿರಸಂಗಿ ಮುಂದ ಒಂದು ಅರ್ಧ ಎಕರೆ ದೂರದಾಗ ತೋಟಿತ್ತು, ಮಾವಿನ ತೋಟ. ಆವತ್ತಿನ ಕಾಲಕ್ಕೆ ಹನ್ನೆರಡು ನೂರು ಮಾವಿನ ಗಿಡಗಳಿದ್ದು ಅವ್ರ ತೋಟದಾಗ. ಹನ್ನೆರಡು ನೂರು ಮಾವಿನ ಗಿಡ ಇದ್ದು. ಬ್ಯಾಸಗಿ ಟೈಮ್ನ್ಯಾಗ ವಿಶ್ರಾಂತಿ ತಗೋಬೇಕಂತ ಮಲ್ಕೋಬೇಕಂತ ಬಂದು ಮಲಗ್ತಿದ್ರಲ್ಲಿ. ಒಂದು ದಿವಸ ದಿನ ಬರಂಗ ಬಂದು ಮಲಗಿದ್ರು. ಮಲಗುವಂತ ಪ್ರಸಂಗದೊಳಗೆ ದಾರಿಯೊಳಗೆ ಹೋಗುವಂತ ಒಂದು ಹುಡುಗ ಆ ಮಾವಿನ ಗಿಡ ನೋಡಿ, ಮಾವಿನಕಾಯಿ ನೋಡಿ ಹಿಂಗ ಕಲ್ಲು ಒಗದ. ಹಿಂಗ ಕಲ್ಲು ಒಗದ, ಆ ಕಲ್ಲು ಬೇರೆ ಕಡೆ ಬಿತ್ತು. ಇನ್ನೊಂದು ಕಲ್ಲು ತಗೊಂಡು ಒಗದ, ಟೊಂಗ್ಯಾಕ ಬಡದು ತೆಳಗ್ ಮಕ್ಕೊಂಡು ದೇಸಾಯರ್ ತೆಲಿಗೆ ಬಿದ್ದು ಬಿಡುತ್ತ ಕಲ್ಲ. ದೂರ್ಲಿಂದ ಬಂದು ಕಲ್ಲು ತೆಲಿಗೆ ಬಿದ್ದುಗಳೇ ಮನುಷ್ಯನ ತಲೆ ಒಡೆದು ಬಿಡ್ತು. ಬಳ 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 ರಕ್ತ ಹೋಗಕತ್ತಿ ಬಿಡ್ತು. ಆಳ್ ಮಕ್ಳು ಅಲ್ಲೇ ಕೆಲಸ ಮಾಡ್ತಿದ್ರು. ಓಡೋಡೆ ಬಂದು ಒಬ್ರು ಕೈ ಹಿಡಿದ್ರು, ಕಾಲು ತಿಕ್ಕಿದ್ರು, ಕೈ ತಿಕ್ಕಿದ್ರು, ಉಳ್ಳಾಗಡ್ಡಿ ತಂದು ಮೂಗಿಗೆ ವಾಸನೆ ತೋರಿಸಿದ್ರು. ಅಟೊತ್ತಿಗೆ ಪ್ರಜ್ಞೆನೇ ಹೋಗಿಬಿಟ್ಟಿತ್ತು ದೇಸಾಯರಿಗೆ. ರಕ್ತ ಭಾಳ ಹೋಗಿ ಪ್ರಜ್ಞೆನೇ ಹೋಗಿಬಿಟ್ಟಿತ್ತು. ವಾಡ್ಯಾಕ್ ತಗೊಂಡು ಬಂದ್ರು, ವಾಡ್ಯಾಕ್ ತಗೊಂಡು ಬಂದ್ರು. ವಾಡ್ಯಾಕ್ ತಗೊಂಡು ಬಂದ್ಗಳೇನೆ ದೇಸಾಯರ್ ತಲಿ ಕಲ್ಲು ಬಿದ್ದದ, ದೇಸಾಯರ್ ತಲಿ ಕಲ್ಲು ಬಿದ್ದದ. ಇನ್ನೊಂದು ಈ ಜಗತ್ತಿನ ನಿಯಮದ, ಬಡವ್ರ ಮನ್ಯಾಗ ಸತ್ತಾರ ಬರ್ರಿ ಅಂದ್ರೆ ಯಾರೂ ಬರಲ್ಲ. ಬಡವ್ರ ಮನ್ಯಾಗ ಯಾರು ಸತ್ತಾರ ಬರ್ರಿ ಅಂದ್ರೆ ಇಲ್ಲೇ ಹೋಗನೆ ಇಟ್ಟೆ ಬರ್ತೀನಿ ಹೊಳ್ಳೆತ್ತಾವ. ಅದೇ ಒಂದು ಎಮ್ ಎಲ್ ಎ ಎಂ ಪಿಗಳು ಮನ್ಯಾಗ ಬೆಕ್ ಸಾಯಲ್ದಕ್ಕ ಕ್ರೋಸರ್ ಮಾಡಿದ್ವಿ, ಜೆಂಡಾ ಕಟ್ಟಿದ್ವಿ, ಹೋದುವೆ, ಜೈ ಅಂದುವೆ. ಯಾಕ್ರಿ ಬಡವ್ರ ಮನ್ಯಾಗ ಯಾರು ಸತ್ತಾರ ಕೈ ಮುಗಿತೀನಿ ಬರ್ರಿ ಅಂದ್ರೆ ಇಲ್ರಿ ನನ್ನ ಕೆಲಸ ಬಿಡ್ಲಾರ್ದಂಗೆ ಹೋಯ್ತೀನಿ. ಅದೇ ಎಮ್ ಎಲ್ ಎ ಎಂ ಪಿಗಳು ಮನ್ಯಾಗ ಬೆಕ್ಕು ಸತ್ತು ನೋಡ್ಬೇಕು ಹೋಗ್ಕುರ್ದು ಯಾಕಡ ಆಕಾರ ಏನು ಸುದ್ದಿ. ಈ ಜಗತ್ನ್ಯಾಗ ನಿಯಮ ಅದ. ದೊಡ್ಡವ್ರಿಗೆ ಹಿಂಗಾಗೈತಂದ್ರೆ ಹೊಲ್ದಾಗ ನೀರು ಕಟ್ಟವ್ರು ಬಿಟ್ಟು ಬಂದ್ರು ಸಿರ್ಸಂಗಿಗೆ ನೋಡಾಕ ಅವ್ರನ್ನ. ಆ ಹುಡುಗನ ಕಟ್ಟಿದ್ರು. ಆ ಹುಡುಗನ ಹೊಡಿಬೇಕನ್ನೋದಕ್ಕೆ ನಲವತ್ತು ಹಳ್ಳಿ ಮಂದಿ ಬಂದ್ರು. ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿ ಒಂದು ತಾಸಿನಾಗ ಇನ್ನೇನು ಪ್ರಜ್ಞಾ ಬರ್ತೈತೆ ಅನ್ನೋದಕ್ಕೆ ಆ ಹುಡುಗ ಹಗ್ಗ ತಗೊಂಡು ಕಟ್ಟಿ ಬಿಟ್ಟಿದ್ರು ಆ ಹುಡುಗನ.
ದೇಸಾಯರಿಗೆ ಪ್ರಜ್ಞಾ ಬಂತು. ಅವ್ರ ಮುಂದೆ ಹಿಂಗೆ ಆ ಹುಡುಗನ ಕಟ್ಟಿದ್ರು. ತಮ್ಮ, ಆ ಹುಡುಗನ ಕಟ್ಟು ಬಿಚ್ಚರಿಪ್ಪ ಅಂದ್ರು. ಆ ಹುಡುಗನ ಕಟ್ಟು ಬಿಚ್ಚಿದ್ರು. ಆ ಹುಡುಗನ ಕಟ್ಟು ಬಿಚ್ಚಿ ತಮ್ಮ ತೂಗು ಮಂಚದ ಮ್ಯಾಗ ಹುಡುಗನ ಕರ್ಕೊಂಡು ಕುಂದುರ್ಸಿ ಅವನ ಹೆಗಲ ಮೇಲೆ ಕೈ ಹಾಕಿ ಆಳ ಮನುಷ್ಯಾಗ ಹೇಳಿದ್ರು, ನಮ್ಮ ಮನೆಗೆ ವಕೀಲ್ ಯಾವದನ ಅವ್ನ ಕರ್ಸು. ವಕೀಲ ಬಂದ. ಮಂದಿಗೆಲ್ಲ ದೊಡ್ಡ ಕುತೂಹಲ, ಏನು ಮಾಡ್ತಾರೆ ದೇಸಾಯರು, ವಕೀಲ್ ಯಾಕೆ ಬಂದ, ಎಂಥ ದಾನ ಮಾಡಿದ ನೋಡ್ರಿ ಪುಣ್ಯಾತ್ಮ. ಆ ವಕೀಲಿಗೆ ಹೇಳ್ತಾನ, ಆರು ಎಕರೆ ಮಾವಿನ ತೋಟ ಈ ಹುಡುಗನ ಹೆಸರಲ್ಲೇ ಬರೀ ಅಂದ್ರು ದೇಸಾಯರು. ಎಟ್ಟು? ಆರು ಎಕರೆ ಮಾವಿನ ತೋಟ ಈ ಹುಡುಗನ ಹೆಸರಲ್ಲೇ ಬರೆದು ಕೊಟ್ಟು ಬಿಡು ಅಂದ್ರು. ಒಬ್ಬ ತಲೆನೇ ಕೆಟ್ಟು ಬಿಡ್ತದ್ರಾಗ ಮುಂದೆ ಕುಂತವಂದ್ರಾಗ ಗರ್ರ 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 ತಲೆ ತುರ್ಸ್ಕೊಂಡು ಅಲ್ರಿ ದಣ್ಯರ ಅಂದವ. ಆ ಹುಡುಗ ನಿಮಗೆ ಹೂವ ಒಗದಿಲ್ರಿ ದಣ್ಯರ, ದೇಶಗತಿ ಮನೆತನದ ದನಿಗಳಿಗೆ ಕಲ್ಲು ಒಗದಾನ, ಅಂತ ಹುಡುಗಗೆ ಆರು ಎಕರೆ ಮಾವಿನ ತೋಟ ಕೊಡ್ತೀರಲ್ರಿ ಅಂತ ಎಂತ ಹೇಳ್ ಮಾತು ಹೇಳ್ತಾರೆ ದೇಸಾಯರು. ತಮ್ಮ, ನಿಂಬಿ ಹಣ್ಣಿನ ಗಿಡಕ್ಕೆ ಕಲ್ಲು ಒಗದ್ರ ನಿಂಬಿ ಹಣ್ಣು ಕೊಡ್ತದ, ಮಾವಿನ ಗಿಡಕ್ಕೆ ಕಲ್ಲು ಒಗದ್ರ ಮಾವಿನ ಹಣ್ಣು ಕೊಡ್ತದ. ಅಂತ ಜೀವ ಇಲ್ಲಾರ್ದಂತ ಗಿಡ, ಜೀವ ಇಲ್ಲಾರ್ದಂತ ಗಿಡ ಕಲ್ಲು ಒಗಸ್ಕೊಂಡು ಹಣ್ಣು ಕೊಡ್ತದ. ಜೀವ ಇದ್ದು ಅರಿವಿದ್ದಂತ ಮನುಷ್ಯ ಕಲ್ಲು ಒಗದು ಏನೂ ಕೊಡ್ಲಿಲ್ಲ ಅಂದ್ರೆ ಅವಕ್ರಕ್ಕಿಂತ ನಾ ಕನಿಕಷ್ಟ ಆಗಬಾರ್ದಂತ ಕೊಡಾಕತ್ತೀನೋ ತಮ್ಮ ಅನ್ಕೊಳ್ಳೋ. ತಮ್ಮ, ಎಲ್ಲಿಗೆ ಬಂದಿದಿ, ಏನು ಮಾಡಾಕತ್ತಿದಿ, ಜಗತ್ತಿನಾಗ ಏನು ನಡೆದದ ನಿನ್ನ ಕೆಲಸ? ಸಿರ್ಸಂಗಿ ಲಿಂಗರಾಜ ದೇಸಾಯರು ಅವತ್ತು ಕೊಟ್ಟಿರ್ತಕ್ಕಂಥ ಆರು ಎಕರೆ ಮಾವಿನ ತೋಟ ಇವತ್ತು ಬೆಳಗಾವಿಯೊಳಗೆ ಕೇಲ್ವಿ ಸೊಸೈಟಿ ಅಂತ ಏನಾಗ್ಯದ, ಕರ್ನಾಟಕ ಲಿಂಗಾಯತ ಸೊಸೈಟಿ ಅಂತ ಆವತ್ತು ಕೊಟ್ಟಿರ್ತಕ್ಕಂಥ ಆರು ಎಕರೆ ದಾನ ಇವತ್ತು ದೊಡ್ಡ ಸಂಸ್ಥೆಯಾಗಿ ಪರಿಣಮಿಸ್ತೈತಿ. ನೋಡ್ರಿ ಎಂಥದ್ದು ನಿಮ್ಮದು. ಮನುಷ್ಯ ದಾನವನ್ನ ಹೆಂಗ ಮಾಡೋದು ಅಂತಂದ್ರೆ ದಾನ ಮಾಡಕ್ಕೊಂದು ನೇಮ ಐತಿ, ದಾನ ಮಾಡಕ ಒಂದು ನೇಮ ಐತಿ. ಹೆಂಗ ದಾನ ಮಾಡೋದು? ದೊಡ್ಡವರು ಹೇಳ್ತಾರ, ಮನ್ಯಾಗಿನ ಹೆಂಡತಿ ಕೊಳ್ಳಾಗಿನ ಬಂಗಾರ ಮಾಡಿ ಬಾಡಿಗೆ ಮನ್ಯಾಗ ಬರುವಂಗ ದಾನಾನು ಮಾಡಬೇಡ, ನರಕಕ್ಕೆ ಹೋಗುವಂಗ ಜಿಪಣತನಾನು ಮಾಡಬೇಡ. ನಿಮಗೆ ಹೇಳ್ತೀನಿ ನಾನು, ಮನುಷ್ಯನಿಗೆ ಒಂದಿಷ್ಟು ಅರ್ಥ ಮಾಡಿಕೊಂಡು ದಾನ ಮಾಡಬೇಕು. ಎಷ್ಟ ಕೊಡ್ರಿ ದಾನ. ಒಂದು ಊರಾಗ ಹಿಂಗಾಯ್ತು. ಆ ಊರನ ಮಂದಿ ಏನು ಮಾಡಿದ್ರು, ಪುರಾಣ ನಡೆದು ಒಂದು ಐದು ದಿನ ಆಗಿತ್ತು. ಇಲ್ರಿ ನಮ್ಮ ಊರಾಗ ಒಬ್ರು ದೊಡ್ಡ ಮಾಲಿ ಪಾಟೀಲ್ರ ಅದಾರ್ರಿ, ಅವ್ರ ಬಲ್ಲಿ ಹೋಗಾನ್ರಿ, ನೀವು ಪಟ್ಟಿಗೆ ಬರ್ರಿ ಅಂದ್ರ ನನಗೆ. ನಾ ಅಂದೆ, ನನ್ಯಾಕೆ ಹೋ ಮರ ಪಟ್ಟಿಗೆ, ನಂದು ಏನು ಪುರಾಣ ಐತೆ ಅಟ್ಟ ಮಾಡ್ತೀನಿ, ಮುಂದಿನ ದಗದ್ ನಿಮ್ಮದು. ಏ ಇಲ್ರಿ, ಎಲ್ಲರ ಮನೆಗೆ ಬರ್ಲಿಕ್ಕೆ ಬಿಡ್ಲಿ, ಅವ್ರ ಒಬ್ಬರ ಮನೆಗಾರ ನೀವು ಬರ್ಬೇಕ್ರಿ ಅಂದರು. ನನ್ನ ನಮಗೊಂದು ಆಸೆ ಸ್ವಾಮಿಗಳಿಗೆ, ನಮಗಿಟ್ಟು ದೊಡ್ಡ ಗೌಡ ಅದಾನ, ದೊಡ್ಡ ರೊಕ್ಕ ಕೊಡ್ತಾನಂತೇಳಿ ನಾ ಅಗದಿ ಇಸ್ತ್ರಿ ಹೊಡೆದು ಹಂಗೆ ಹಾಕೊಂಡು ಟಾರ್ಚ್ ಹಾಕೊಂಡು ಹೋದೆ. ಇವೇನು ಕರ್ಕೊಂಡು ಹೋಗಿದ್ವಲ್ಲ ನಮ್ಮ ಕಮಿಟಿವು, ಇವು ನಮ್ಮ ಮುಂದೆ ಪೌರುಷೇವಕರ್ದು. ಅಲ್ಲಿ ಹೋಗಿ ಗೌಡ್ರ ಅಂದ್ರು. ಎದಕ್ಕೆ ಬಂದಿರ ಅಲೇ ಅಂದವ ಗೌಡ, ಊರು ಗೌಡ ಅವ. ಅವು ಗೌಡ್ರ ಬಾಯಾಗ ಮಾತಿ ಹಂಗೆ, ಎದಕ್ಕೆ ಬಂದಿರೋ ಅಲೇ ಅಂದ. ಮತ್ತು ವರ್ಷ ಪುರಾಣ ಹಚ್ತಾರಲ್ರಿ, ಹಂಗೆ ಇವತ್ತು ಚಲೋ ಆಗ್ಯದ ಪುರಾಣ. ಆ ಪುರಾಣ ಹಚ್ಚಿರ್ಯಾ, ಯಾವ ಮಗನ ಕೇಳಿ ಹಚ್ಚಿದ್ರಿ ಅಂದವ. ಪುರಾಣ ಯಾವ ಮಗನ ಕೇಳಿ ಹಚ್ಚಿದ್ರಿ ಅಂದ. ಅಣ್ಣ ನೀವೇನು ನನ್ನ ಮುಂದೆ ಕಮಿಟಿ ಕರ್ಕೊಂಡು ಹೋಗಿದ್ವಲ್ಲ, ಇವು ಕೈ ಕಟ್ಕೊಂಡು ತಲೆ ಬಾಸ್ಕೊಂಡು ಹಿಂಗೆ ನಿಂತು ಹಿಂಗೆ. ಎಷ್ಟು ದಿನ ಆತ್ ನಡೆದು? ಐದು ದಿನ ಆತ್ರಿ. ಹೇಳಕ್ಕೆ ಯಾವ ಮಗ ಬಂದಾನ? ಹಿಂದೆ ನಿಂತಿನ.
ಯಾವ ಮಗ ಬಂದನ್ ಹೇಳಾಕ? ಇಲ್ಲೇ ನಿಂತಾರ ನೋಡ್ರಿ. ಅಂದ ಇವ ಇವೇನು ಮಾತಾಡೋಲ್ಲ ಯಾಕಕ್ಕೆ ನಾನು ಏನೋ ಮಾಡಂಗೆ ಕಾಣಿಸ್ತಾನ, ನಾನೇ ಹೋಗಿ ನಮಸ್ಕಾರ ಮಾಡಿದ್ರ ಆತ. ಗೌಡ್ರ ನಮಸ್ಕಾರ ರೀ ಅಂದೆ. ಯಾವ ಊರ್ನಿಂದ? ಎಂಥ ಊರ್ರಿ? ಏನೋ ಬೇರೆ ಕೆಲಸ ಸಿಗ್ಲಿಲ್ಲ ನಿನಗೆ? ಯಾವ ಸಿಗ್ಲಿಲ್ರಿ, ನಮ್ಮ ಅವ್ವ ನಮ್ಮಪ್ಪ ಇದನ್ನೇ ಹಚ್ಚಿದ್ರಿ, ಇದನ್ನೇ ಮಾಡಾಕತ್ತೀನಿ. ಹಾ ಬರಾಬರಿ ಹೇಳ. ಏಯ್ ಒಬ್ಬ ಯಾವರಬ್ಬ ಅಂದ. ಅಂದು ಈ ಒಂದು ನೋಡ್ಬೇಕು ನೀವು, ಇಂತಲ್ಲಿ ಕಿಸೆ ಇರ್ತಾವ ಹಿಂಗೆ ಬನಿಯನ್ದಾಗ ಹಿಂಗೆ ಒಳಗೆ ಬೇಸಿ ಈ ಕೈ ಮೊಣಕೈ ಹೊಕ್ಕದ ಹಿಂಗೆ ಜೋಳ ತುಂಬಿದ್ರೆ ಒಂದು ಐದು ಕಿಲೋ ಜೋಳನ ಹಿಡಿತಾವ ಬನಿಯನ್ ಕಿಸೆದಾಗ. ಹೆಂಗೆ ಕೈ ಹಾಕ್ಯದ, ಕೈ ಹಾಕಿ ಇಂಥ ಪೆಂಡಿ ತೆಗದ. ಅವಾಗಿನ ಸಾವಿರ ನೋಟ ಐನೂರು ನೋಟಿದ್ದು ನೋಡ್ರಿ, ಅಂಥದ್ದೊಂದು ಇಂಥ ಪೆಂಡಿ ತೆಗದ. ನಾ ಅಂದ್ಯ ಖುಷಿ ಆತ್ ನನಗೆ, ಯವ್ವ ಕಮಿಟಿಯವ್ರಿಗೆ ಒಂದು ಐದು ಸಾವಿರ ಕೊಟ್ಟು ನನಗೊಂದು ಐನೂರು ಕೊಟ್ಟು ನನ್ನ ಭಾಗ್ಯನೇ ತೆಗಿತೀಯವ್ವ ಅಂದೆ ನಾ. ಅವ ಗಬ್ರು ಬುಡಕ್ ಸಾವಿರ ನೋಟ, ಒಳಗೆ ಐನೂರು ನೋಟ, ಮುಂದೆ ನಡಬರಕ್ಕೆ ಐವತ್ತು ನೋಟ್ ಇಟ್ಟಾನ ಹೊಟ್ಯಾಗ ಅವ. ಅವನೆಲ್ಲ ಪೆಂಡಿ ತೆಗೆದು ಐವತ್ತರೊಂದು ನೋಟ್ ಎದಕ್ಕೆ ಕೊಟ್ಟ? ನನಗಲ್ಲ, ಜಾತ್ರೆ ಕಮಿಟಿ ಕೊಟ್ಟ. ಏಟ್ ಕೊಟ್ಟನವ? ಐವತ್ತು ರೂಪಾಯಿ ಕೊಟ್ಟಾನ. ಕೊಟ್ಟ ಏನಂತಾನ? ಲೆಕ್ಕ ತೊಂಬರಿ ಮಕ್ಕಳೇ ಆತಾನ ಅವ್ರಿಗೆ. ಅವು ಬಂದು ನಾ ಅಂದೆ ಚಲೋ ಗೌಡು ಬಿಡಪ್ಪ ಅಂದಿನ. ಅಂದು ಹೊರಗೆ ಬಂದೇವಿ. ಅವ್ರ ಮನ್ಯಾಗ ಮನಿ ವರ್ಷಾಕಿ ಮೈಸಿ ಮುಸುರಿ ತಿಕ್ಕ ಹೆಣ್ಮಾಳು ಅಲ್ಲೇ ಅವ್ರ ಮನೆ ಮುಂದೆ ಜೋಪಡಿ ಹಾಕೊಂಡಾಳ. ಯಪ್ಪ ಬರ್ರಿ ಅತ್ ಒಳಗೆ ಕರೆದ್ಲು. ಕರೆದು ನಿಮ್ಮ ಮುಂದೆ ಹೇಳ್ತೀನಿ, ಹಾಸಾಕಕ್ಕಿನ ಮನ್ಯಾಗ ಏನೂ ಇಲ್ಲ. ತಂದೆ ಉಟ್ಕೊಳ್ಳೋ ಸೀರೆ ಒಗದ ಸೀರೆ ಹಾಸಿ ನಮ್ಮನ್ನು ಕುಂದ್ರಿಸಿ ಕಮಿಟಿಯವ್ರಿಗಂತಾಳ ಒಂದು ನೂರು ರೂಪಾಯಿ ತೊಗೊಂಬಂದು ಕೊಟ್ಟು, ಯಪ್ಪ ನನಗೆ ದೇವ್ರು ಇಟ್ಟೆ ಕೊಟ್ಟಾನ, ನಮ್ಮ ಊರಾಗ ಪುರಾಣ ಪುಣ್ಯಕತಿ ನಡೀಲಿಯಪ್ಪ, ನಮ್ಮ ಊರಾಗ ಪುರಾಣ ಹಚ್ಚಿರಿ ಅಂದ್ಲು. ನಿಜವಾದ ಶ್ರೀಮಂತ ಯಾರಂತೀರಿ ನೀವು? ಯಾರು? ಆ ಯಾರ್ರಿ? ಅಂದ್ರೆ ಜೋರಾಗಿ ಹೇಳ್ರಿ, ಕಿವಿ ಮಬ್ಬದ ನಾನು, ಜೋರಾಗಿ ಹೇಳ್ರಿ ಒಂಜರ. ಯಾರು? ಅವ್ರ ಮನ್ಯಾಗ ಮುಸ್ರಿ ತಿಕ್ಕಿ ಹೆಣ್ಮಗಳು ನೂರು ರೂಪಾಯಿ ಕೊಡ್ತಾಳ. ಊರಿಗೆ ಊರು ತುಂಬ ಆಸ್ತಿ ಇಟ್ಕೊಂಡು ಗೌಡ ಮಿ ಲಟ್ಟ ಮೀಸಿ ಮುಟ್ಕೊಂಡು ಊರು ಗೌಡಿಕೆ ಮಾಡೋ ಗೌಡ ಏಟ್ ಕೊಡ್ತು? ಮತ್ತೆ ಯಾರು ಶ್ರೀಮಂತ ಅಂತೀರಿ? ಆ ಮನುಷ್ಯ ಹೆಂಗಿರ್ಬೇಕು ಅಂತಂದ್ರ ಕುಣಿಗೆ ಹೋಗಾಕ ಬಂದಿರ್ತಾವ್ಯವ, ಕುಣಿಗೆ ಹೋಗಾಕ ಬಂದಿರ್ತಾವ. ಈ ನೋಡ್ಬೇಕು ನೀವು ಹಳ್ಳ್ಯಾಗ ಈ ದೋತ್ರ ಬಲ್ಲಿ ಉಡ್ದಾರ ಕಟ್ಕೊಂಡು ಉಡ್ದಾರ ಕೀಟ್ ಗೊಂಚಲ ಕಟ್ಕೋತಾವ, ತಿಜುರಿ ಚಾವಿ. ಒಂದು ಮಕ್ಕಳ ಕೈಯಾಗ ಕೊಡಲ್ಲ, ಒಂದು ಹೆಂಡ್ರ ಕೈಯಾಗ ಕೊಡಂಗಿಲ್ಲ. ಎಷ್ಟು ಲೋಭ ಇರ್ತಾವ ರೊಕ್ಕದ ಮ್ಯಾಗ ನೋಡ್ಬೇಕು ನೀವು. ಉಗುಳ್ ಹಚ್ಚಿ ಹೆಂಗ ತಗೊಂಡು ಹೆಂಗೆ ಎಣ್ಸಿ ಹೆಂಗೆ ಹೆಂಗ ಗೊಂಚಲನೆ ಕಟ್ಕೊಂಡಿರ್ತಾವ. ಹೊಂಟ್ರಿ ಎತ್ ಹೊಂಟಂಗ ಗಿಲಕ್ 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 ಅನ್ನಬೇಕು ಕುಣ್ಕೋತ ಹೊಕ್ಕಾವ. ಎಂದರ ಒಂದ್ ದಿವ್ಸ ಕೇಳ್ಬೇಕು ಮಗ, ಯಪ್ಪ ಒಂದ್ ಈಟ ಚಾವಿ ಕೊಡು ಅಂದ್ರೆ ಯಾಕ ನನಗೇನಾಗೈತೆ ಅಂತ ಸೊಂಟನೆ ತಗೊಂಡು ತಿಜುರಿ ಬಲ್ಲಿ ಹೋಯ್ತಾವ್ರಿ. ಆ ಚಾವಿ ಉತ್ಸಲ ಉಡ್ದಾರಕ್ಕೇನು ಕಟ್ಟಿರ್ತಾವಲ್ಲ ಅದನ್ನೇ ತಗೊಂಡೇ ಹೆಂಗೆ ಹೊಕ್ಕಾವ, ಸ್ವ ಟಿಜುರಿ ಬಲ್ಲಿ ಹೊಕ್ಕಾವ. ಅಲ್ಲೇ ಹೋಗಿ ಹಿಂಗೆ ತಗ ಹೆಂಗೆ ಮಾಡ. ಮತ್ತು ನೀವು ಯಾವ ಹೆಣ್ಮಕ್ಳು ಎಲ್ಲರ ಈಟು ಟ್ರಂಕ್ನ್ಯಾಗ ಎಲ್ಲರ ಹಿಂಗಿಟ್ಟು ನಿಮ್ಮ ನಿಮ್ಮ ಬಾರಿ ಈಟ ಕೀಲಿಕಾಯಿ, ಆ ಕೀಲಿಕಾಯಿ ಹಾಕಿ ಮಾಂಗಲ್ಯ ಸರಕ ಬೋರ್ಮಾಳಕ್ಕ ಹಾಕೊಂಡು ಹಿಂದಕ್ಕೆ ಕೀಲಿ ಬಿಟ್ಕೊಂಡು ಎಂದರ ಸೊಸಿ ಕೇಳ್ಬೇಕು, ಅತ್ತಿ ಜರ ಟ್ರಂಕಿನ ಚಾವಿ ಕೊಡು, ಯಾಕೆ ನನಗೇನಾಗೈತೆ ಅಂತೇಳಿ ಸಂಧ್ಯಾಗ ಇಟ್ಟಿರ್ತಾವ. ಹೆಬ್ಬಾವಿನ ತಲೆ ತೊಗೊಂಡು ಹೋದಂಗೆ ಆ ಲಿಂಗದ ಕೈನೇ ತೊಗೊಂಡು ಹಿಂಗೆ ಹೋಗ್ತಾವ ಹಿಂಗೆ ಅಲ್ಲೇ. ಅದಕ್ಕಿಂತ ಮಜಾ ಅಂದ್ರೆ ಹಿಟ್ಟಿನ ಗಿರಣಿಯ ನೋಡ್ಬೇಕವ್ವ ನಿಮ್ಮದು. ಎರಡು ಸೊಲಿಗೆ ಜ್ವಾಳ ಒಯ್ದು ಅಂದ್ರೆ ಅವ ಏನಾರ ಹಿಟ್ಟಿನ ಗಿರಣಿ ಬೀಸವ ನಿಮ್ಮ ಜ್ವಾಳ ಲಳಿಕೆಯಾಗ ಹಾಕಿದ್ನಂದ್ರ ಕೈಯಾಗಿನ ಬುಳಿ ಏರ್ಸಿ ನಿಂದಿರ್ತಾವ ಯವ್ವ, ಕುಸ್ತಿ ಹಿಡ್ದಂಗೆ ಮಾಡ್ತಾವ ಹಿಟ್ಟಿನ ಗಿರಣಿ ಕೂಡ. ಎದ್ರ ಸಲುವಾಗಿ? ಆ ಎಲ್ಲರ ಕಲ್ಲೊಡ್ಡ್ಯಾಗ ಆ ಕಲ್ಲಾಗ ಒಂದಿಟ್ಟು ಹಿಟ್ಟು ಕುಂದ್ರಬಾರ್ದು ನೋಡಿ, ನೀವು ಹಿಟ್ಟು ಜಿಪಣತನ ಮಾಡಿ ಮಾಡವ್ರೇನು ಮಾಡವ್ರೇನು ಹೇಳ್ರಿ. ಲಿಂಗಮ್ಮ ತಾಯಿ ತ್ಯಾಗ ದಾನ ಎಂಥದ್ದನ್ನ ಮಾಡ್ತು ಅಂದ್ರೆ ಇಡೀ ಕಲ್ಯಾಣದ ಶರಣ ಬಳಗ ಆವತ್ತು ಕೈ ಎತ್ತಿ ಆ ತಾಯಿಗೆ ಮುಗೀತದೆ. ನಾಳೆಗೇನಾಗುತ್ತದೆ ಅನ್ನುವಂಥ ವಿಚಾರವನ್ನ ಮುಂದೇನು.